Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPSC Group B non HK ನೇಮಕಾತಿ 2024. ಓಕೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ KPSC Group B ಒಂದು HKಯ ಒಂದು 1:3 ರಿಸಲ್ಟು ಈಗಾಗಲೇ ಬಂದಿದೆ. ಓಕೆ, ಇನ್ನು ಉಳಿದಿರುವಂಥದ್ದು ಓನ್ಲಿ ನಾನ್ HK result, ಇದು ಯಾವಾಗ ಬರಬಹುದು ಎಂಬುದನ್ನು, ಅದೇ ರೀತಿಯಾಗಿ PDO 1:1 ಒಂದು ರಿಸಲ್ಟ್ ಅಪ್ಡೇಟು ಸಹ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮೊಂದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಿಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಮೊದಲಿಗೆ ಬಂದ್ಬಿಟ್ಟು KPSC Group B ಒಂದು ನಾನ್ HK ಒಂದು ನೇಮಕಾತಿ ಇತ್ತು. ರಿಸಲ್ಟು 277ಕ್ಕೂ ಅಧಿಕ ಹುದ್ದೆಗಳು ಇರುವಂಥದ್ದು ಇಲ್ಲಿ. ಓಕೆ, ಈ ಒಂದು ರಿಸಲ್ಟ್ ಬಂದುಬಿಟ್ಟು ಯಾವಾಗ ಬರ್ಬೋದು ಅಂತಂದರೆ ಅದು ಇನ್ನೂ ಆಯೋಗದ ಅನುಮೋದನೆಗೆ ಸಲ್ಲಿಕೆ ಆಗಿಲ್ಲ. ಓಕೆ, ಆಯೋಗದ ಅನುಮೋದನೆ ಸಲ್ಲಿಕೆಯಾಗಿ 3ರಿಂದ 4 ದಿನ ಅಥವಾ 5 ದಿನದ ಒಳಗಡೆಯೂ ಸಹ ರಿಸಲ್ಟ್ ಬರ್ಬೋದು, ಇಲ್ಲಾಂದರೆ 10ರಿಂದ 15 ದಿನವೂ ಆಗ್ಬೋದು. ನೀವು KPSC ಕೆಲವೊಂದು ರಿಸಲ್ಟನ್ನು ನೋಡ್ಬೋದು. PDO ರಿಸಲ್ಟನ್ನು ತೆಗೆದುಕೊಂಡಾಗ 10ರಿಂದ 15 ದಿನಗಳ ಕಾಲಾವಕಾಶ ತೊಗೊಂಡಿದೆ. ಅದೇ KPSC Group B ಇದು ತೆಗೆದುಕೊಂಡಾಗ ಕೇವಲ 5ರಿಂದ 6 ದಿನಗಳ ಕಾಲ ಮಾತ್ರ ತೆಗೆದುಕೊಂಡಿದೆ. ಓಕೆ, ಏನೋ ಈ ಒಂದು ರಿಸಲ್ಟ್ ಬಿಡೋದಕ್ಕೆ. ಓಕೆ, ಹಾಗಾಗಿ ಆಯೋಗದ ಅನುಮೋದನೆ ಇನ್ನೂ ಸಲ್ಲಿಕೆ ಆಗಿಲ್ಲ. ಬಟ್ ಅದು ಆಯೋಗದ ಅನುಮೋದನೆ 100% ಈ ಒಂದು ತಿಂಗಳಲ್ಲಾಗುತ್ತೆ. ನಿಮ್ಮ ಒಂದು KPS ಈ ಒಂದು ಗ್ರೂಪ್ ಬಿ ಏನಿದೆ 1:3 ರಿಸಲ್ಟು ಈ ಒಂದು ತಿಂಗಳಿನಲ್ಲಿಯೇ ಬರ್ತದೆ. ಓಕೆ, ಈ ತಿಂಗಳನ್ನ ಕೊನೆಯಲ್ಲಿ ಬರುವಂತಹ ಸಾಧ್ಯತೆ 90% ಇದೆ. ಅಲ್ಲಿ ಆಗದೇ ಇದ್ದ ಪಕ್ಷದಲ್ಲಿ ಡಿಸೆಂಬರ್ 1 ಮೊದಲನೇ ವಾರದಲ್ಲಿ ಅಂತೂ 100% ನೀವು ರಿಸಲ್ಟನ್ನು ನೋಡ್ತೀರಾ. ಓಕೆ, ಆಲ್ಮೋಸ್ಟ್ ಈ ಒಂದು ತಿಂಗಳ ಕೊನೆಗೆ ನಿಮ್ಗೆ ರಿಸಲ್ಟ್ ಬರುತ್ತೆ. ಓಕೆ, ಅದ್ರ ಬಗ್ಗೆ ಆಯೋಗದ ಅನುಮೋದನೆ ಸಲ್ಲಿಕೆ ಆದ ನಂತರ ನಾನು ಮತ್ತೆ ವಿಡಿಯೋ ಮೂಲಕ ನಿಮಗೆ ಅಪ್ಡೇಟನ್ನು ನೀಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಸಹ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇನ್ನು ನೆಕ್ಸ್ಟ್ PDO ಒಂದು 1:1 ರಿಸಲ್ಟ್ ಯಾವಾಗ ಬರ್ಬೋದು, ಇದು ಸಹ ಅಷ್ಟೇ. PDO HK ಆಗಿರ್ಬೋದು, ನಾನ್ HK ಎರಡೂ ಒಮ್ಮೆಲೆ ಬಿಡುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಯಾಕಂದರೆ ಎರಡರದ್ದು ಸಹ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಕ್ತಾಯಗೊಂಡಿದೆ. ಈಗೇನಿದ್ರು ಅವುಗಳ ಒಂದು ಫೈನಲ್ ಲಿಸ್ಟನ್ನು ಬಿಡುವಂಥದ್ದು, ಅಂದರೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡುವಂತಹದ್ದು. ಓಕೆ, ಈ ಒಂದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಂದುಬಿಟ್ಟು ಆಲ್ಮೋಸ್ಟ್ ಈ ಒಂದು ತಿಂಗಳನ್ನ ಕೊನೆಗೆ ಬರುವಂತಹ ಸಾಧ್ಯತೆ ಇದೆ. ಓಕೆ, ಅದು ಸಹ ಈ ಒಂದು ತಿಂಗಳ ಕೊನೆಗೆ ಬರ್ತದೆ PDO 1:1 ತಾತ್ಕಾಲಿಕ ಆಯ್ಕೆಪಟ್ಟಿ. ಓಕೆ, ಇದರ ಬಗ್ಗೆ ಒಂದು ಅಪ್ಡೇಟು ಸಹ ಅಷ್ಟೇ, HK ಮತ್ತು ನಾನ್ HK ಎರಡರೂ ಸಹ ಬರ್ತದೆ ಸ್ನೇಹಿತರೆ. ಅದು ಈ ಒಂದು ತಿಂಗಳ ಕೊನೆಯಲ್ಲಿಯೇ ಬರುವಂಥ ಸಾಧ್ಯತೆ ಹೆಚ್ಚಿದೆ, ಬರ್ತದೆ ಕೂಡ. ಇಲ್ಲಾಂತಂದರೆ ಡಿಸೆಂಬರ್ ಫಸ್ಟ್ ವೀಕದಲ್ಲಿ 100% ನೀವು ರಿಸಲ್ಟನ್ನು ನೋಡ್ತೀರ. ಇದು ಇವತ್ತಿನ ಒಂದು ವಿಡಿಯೋ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thank you for watching Learning Academy Kannada YouTube channel. ನಿಮಗೇನಾದರೂ ಡೌಟ್ ಇತ್ತಂದರೆ ಕಾಮೆಂಟನ್ನು ಮಾಡಿ, ಅದಕ್ಕೆ ತಪ್ಪದೆ ನಾನು ಅದಕ್ಕೆ ಸಂಬಂಧಿಸಿರುವಂತಹ ಡೌಟನ್ನು ನಾನು ಕ್ಲಾರಿಫೈನ ಮಾಡ್ತೀನಿ. ಓಕೆ, ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.